ಸುಮಾರು ಈ ರೈತರ ಹೋರಾಟ, ರೈತ ಸಂಘ ಆಗಲಿ, ರಾಜುಗೌಡ ಆಗಲಿ, ನಾವು ಹೆಚ್ಚೆಚ್ಚು ಸುಮಾರು ಒಂದು ತಿಂಗಳಿಂದ ಇಲ್ಲಿ ಸಮಸ್ಯೆ ಏನಿದೆ, ಎಷ್ಟು TMC ನೀರಿದೆ, ಅದೆಲ್ಲ ಸವಿಸ್ತಾರ ಒಂದು ಒಂದೂವರೆ ತಿಂಗಳಿಂದ ಸತತವಾಗಿ ಹೇಳ್ತಾ ಇದ್ದೇವೆ. ಆದರೆ ಇದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನೇತ್ರ ಸಿದ್ದರಾಮಯ್ಯನ ಸರ್ಕಾರ, DK Shivakumar ಸರ್ಕಾರ, ಮಾನ್ಯ ಈ ಭಾಗದ ಶಾಸಕರು, ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆದರು ಶರಣಬಸಪ್ಪನವರೇ, ನೀವು ರೈತರಲ್ಲಿ ದಾರಿಸಿ ಹೋಗಿರಿ, ಇಲ್ಲಿ ಕ್ಷೇತ್ರ ಜನರಲ್ಲಿ ದಾರಿಸಿ ಹೋಗಿದ್ದೀರಾ? ನೀವು ಆ ಜನರ ಬಗ್ಗೆ ಕಳಕಳಿ ಇಲ್ಲವಾ? ನೀವು ದಯಮಾಡಿ ಸುಮಾರು ಒಂದು ಒಂದೂವರೆ ತಿಂಗಳು ಸತತವಾಗಿ ಎಲ್ಲರೂ ಪ್ರಯತ್ನ ಮಾಡ್ತಾರ, ನೀರು ಬಿಡ್ರಿ, ನೀರು ಬಿಡ್ರಿ ಅಂತೇಳಿ. ಒಂದೇ ಒಂದು ಅದಕ್ಕೆ ಒಂದು ಹೇಳಿಕೆ ಕೊಟ್ಟಿದ್ದೀರಾ? ಜನರಿಗೆ ನಾವು ನೀರು ಬಿಡ್ಸಕ್ ಸಿದ್ಧರಿದ್ದೇವೆ, ನೀರು ಬಿಡಿಸ್ತಾ ಇದ್ದೇವೆ, ದಯಮಾಡಿ ನೀವು ಯಾರು ಎದೆಗುಂದ ಬೇಡ ಅಂತ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇನ್ನವರೆಗಾದ್ರೂ ನೀರು ಬಂದ್ ಮಾಡಿದ್ರಿ. ರೈತರ ಬಗ್ಗೆ ಒಂದು ಕಿಂಚಿತ್ತೂ ಕಾಳಜಿಲ್ಲ. ಒಂದು ಯಾರೋ ವಾಟ್ಸಪ್ ಒಂದು ಬಂತು, ಏನಂತಾರೆ, ನೀರಾವರಿ ಮಂತ್ರಿ ಮುಖ್ಯಮಂತ್ರಿಗಳಿಗೆ ಒಂದು ಯಾವ್ದೋ ಒಂದು ಮೆಮೊರಾಂಡಮ್ ಕೊಟ್ಟಿರಿ ಅಂತೇಳಿ. ಆ ಮೆಮೊರಾಂಡಮ್ ಕೊಟ್ಟು ನಿಮ್ಮ ಸಮಸ್ಯೆ ಬಗೆಹರಿಸಿದ್ರೆ ಬಂದು ನಮಗೆ ಸಂತೋಷ ಇತ್ತು. ಆದ್ರೆ ICC meeting ಇರಲಾರ್ದೇನೆ ನೀವು ತೆಲಂಗಾಣಕ್ಕೆ ನೀರು ಬಿಡ್ತೀರಿ. ಇಲ್ಲಿ ICC meeting ಮಾಡಿ 23ನೇ ತಾರೀಕು ತನಕ ನೀರು ಬಿಡ್ಬೇಕಂತ ಮೀಟಿಂಗ್ ಮಾಡಿದ್ದು 22ಕ್ಕೆ ಕಟ್ ಮಾಡ್ತೀರಿ. 15ನೇ 14ನೇ ತಾರೀಕು ನೀರು ಬಿಡೋದು, 15ನೇ ತಾರೀಕು ನೀರು ಬಿಡ್ತಿದ್ದೀರಿ. ಇದೇನೇನು ಪಾಳೆಗಾರಿ ವ್ಯವಸ್ಥೆನಾ, ಏನು ಪ್ರಜಾಪ್ರಭುತ್ವ ವ್ಯವಸ್ಥೆನಾ? ದಯಮಾಡಿ ಇವತ್ತಾದ್ರೂ ಈ ಜನಸ್ಪಂದನ, ಈ ರೈತರ ಬೇಡಿಕೆಗೆ ಮನ್ನಣೆ ಮಾಡಿ. ನೀವ್ ಹೇಳಿದ ಪ್ರಕಾರ, ನಾವ್ ಯಾರು ಹೇಳಿಲ್ಲ, ನೀವ್ ಹೇಳಿದ ಪ್ರಕಾರನೇ 6ನೇ ತಾರೀಕನ್ನ, ಕನಿಷ್ಠ 6ನೇ ತಾರೀಕು ತನಕ ನೀರು ಹರಿಸ್ರಿ, ನಮ್ಮ ಬಹಳ ಹಸನ ಮಾಡ್ರಿ. ಇಲ್ಲಪ್ಪ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನ ನೀರಿಂದ ಹೆಚ್ಚು ಸಮಸ್ಯೆ ಆಗ್ತದೆ. ಯಾಕಂತಂದ್ರೆ ಹಿಂದೆ ನೀರಾವರಿ ಆಗ್ಲಾರಂತ ಪ್ರದೇಶ ಹಿಂದಿನವರು ಎಲ್ಲರೂ ನೀರಾವರಿ ಪ್ರದೇಶ ಮಾಡ್ಕೊಂಡಿದ್ದಾರೆ, ನಮ್ಗೆ ನೀರಿನ ತೊಂದರೆ ಆಗ್ತದೆ. ಆಮೇಲೆ ವಿಶೇಷವಾಗಿ ರೈತರಿಗೆ ನಾನು ವಾಟ್ಸಪ್ ಮುಖಾಂತರ ಕೇಳಿದ್ದೀನಿ, ದಯಮಾಡಿ ಕೈ ಜೋಡಿಸಿ ಕೇಳ್ತಿದ್ದೀನಿ, ಈ ಹೋರಾಟಕ್ಕೆ ಬೆಂಬಲ ಕೊಡ್ರಿ, ಸಂಪೂರ್ಣ ನೀವು ಮನಸ್ಫೂರ್ತಿವಾಗಿ ಬರ್ರಿ. ಯಾಕಂದ್ರೆ ನಮ್ಮ ಬದುಕು, ನಮ್ಮ ಹೊಲ ಬೆಳೆದ್ರೆ ನಮ್ಗೆ ರೊಕ್ಕ ಬರ್ತದ. ಈ ನನ್ನ ಹೊಲ, ರಾಜಗೌಡನ ಹೊಲ ಬೆಳೆದ್ರೆ ನಿಮ್ಗೆ ರೊಕ್ಕ ಬರ್ತದಿಲ್ಲ, ನಿಮ್ಮ ಹೊಲ ಬೆಳೆದ್ರೆ ನಿಮ್ಗೆ ರೊಕ್ಕ ಬರ್ತದ. ನೀರು ಬಂದ್ರೆ ನಿಮ್ಮ ಹೊಲ ಬೆಳೀತದ, ಸುಮ್ಮನೆ ಬೆಳೀತದ? ನಿಮ್ಮಲ್ಲಿ ಸ್ವಾಭಿಮಾನ ಬೇಕು. ನಿಮ್ಮ ಹೊಲಕ್ಕೆ ನೀರು ಬರಬೇಕಪ್ಪ ಅಂತ ನಾವು ಹೋರಾಟ ಮಾಡಬೇಕು. ಎಲ್ಲೇ ಹೋಟೆಲ್ದಾಗ ಕೂತ್ಕೊಂಡು ದೇಶವರಿಗೆ ಮಾತಾಡಿ ನಮ್ಗೆ ಹೊಟ್ಟೆ ತುಂಬೋದಿಲ್ಲ.
ಇವತ್ತ ನೀವೆಲ್ಲರೂ ಇನ್ನೇನು ಸಂಘಟನೆ ಆಗ್ರಿ. ಇದು ಹೋರಾಟ ಎಲ್ಲಿಗೆ ನಿಂದಿರ್ತದ ಗುರ್ತಿಲ್ಲ. ನಾವೆಲ್ಲದಕ್ಕೂ ಸಿದ್ಧರಾಗೋಣ, ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಕೊಡೋಣ. ಇವತ್ತು ಅಧಿಕಾರಿಗಳಿಗೆ ಮನವಿಗೆ ನಾವು ಸ್ಪಂದನೆ ಮಾಡಿ, ಅವರು ಸ್ಪಂದನೆ ಮಾಡಿ ಮಾತಾಡಿ ಏನು ಮಾಡ್ತೀವಿ ಅಂದ್ರೂ ಸರಿ, ಇಲ್ಲ ಮುಂದೆ ಹೋರಾಟ ಮಾಡಬೇಕಂತ ಎಲ್ಲರೂ ಕಲ್ತು ನಿರ್ಧಾರ ಮಾಡಿದ್ರು ನೀವು ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂದ್ರಿ. ಇದಕ್ಕೆ ಜಿಲ್ಲಾವಾರಿ ಮಂತ್ರಿ ಶಾಸಕರು ನಿಷ್ಕ್ರಿಯ ಆಗಿದ್ದಾರೆ. ರೈತರಿಗೆ ಏನು ಆಗ್ಲಿಕ್ಕೂ ನಮ್ಗೇನಾಗ್ತದೆ ಅನ್ನೋ ಮಟ್ಟದಾಗ ಅವ್ರು ಇದ್ದಾರೆ. ಅದಕ್ಕೆ ದಯಮಾಡಿ ಮುಂದೆ ಬರತಕ್ಕಂತ ಈ ಒಂದು ರಾಜುಗೌಡ ನೇತೃತ್ವದಲ್ಲಿ ಏನ್ ನಿರ್ಣಯ ತಗೋತಾರೋ ಆ ನಿರ್ಣಯಕ್ಕೆ ಬದ್ಧರಾಗಿರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳಿ ನಾನು ನಾಲ್ಕು ಮುಗಿಸ್ತೇನೆ.